Hello, welcome back to my YouTube channel. ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಮ್ಮ ಮನೆ ಮುಂದೆ ಇರುವಂಥ ಗಾರ್ಡನಲ್ಲಿ ಲಿಂಗ ಪೂಜೆನ ಶ್ರೀ ನಿರಂಜನ ಸ್ವಾಮೀಜಿಯವರು ಹೇಳ್ಕೊಟ್ರು ಎಲ್ರಿಗೂ. ಇವ್ರೇನಿದ್ದಾರೆ ನೋಡ್ರಿ, ಸಿಂದಗಿಯಲ್ಲಿ ಭಾಳ ದೊಡ್ಡ ಮಠ ಅಂದರೆ ಸಾರಂಗ ಮಠ. ಅಲ್ಲಿ ಪೀಠಾಧಿಪತಿಗಳು. ಈ ಸಾರಂಗ ಮಠದ ಅಪ್ಪವರು ಕೂಡ ಅಲ್ಲಿ ಬಂದಿದ್ದರು. ಸಾರಂಗ ಮಠಕ್ಕೆ ನಾವು ಸಾಕಷ್ಟು ಸಲ ಹೋಗಿದ್ದೀವಿ, ಅವರ ಹಿತವಚನನೂ ಅಲ್ಲಿ ಕೇಳಿದ್ದೀವಿ. ಮತ್ತು ಪ್ರವಚನ ಮಾಡ್ತಾರೆ ಅವರು ಶ್ರಾವಣದಲ್ಲಿ, ಅವಾಗಲೂ ಹೋಗಿದ್ವಿ. ಅವ್ರನ್ನೂ ಕರೆಸಿದ್ರು ಇಲ್ಲಿ. ಶ್ರೀ ನಿರಂಜನ ಸ್ವಾಮೀಜಿಗಳು ಲಿಂಗ ಪೂಜೆ ಮಾಡ್ಸೋಕೆ ಬಂದಿದ್ದರು ಅಂತ ಹೇಳಿದೆ. ಅಲ್ಲಿ ಅವರು ಲಿಂಗ ಇರೋರು ಮಾತ್ರ ಲಿಂಗ ಪೂಜೆ ಮಾಡ್ಕೊಳ್ರಿ, ಲಿಂಗ ಇಲ್ಲದೆ ಇರೋರು ಮಾಡ್ಕೊಳ್ಬಾರ್ದು ಅಂತ ಏನಿಲ್ಲ, ಇದ್ದರೆ ಮಾಡ್ಕೊಳ್ರಿ, ಇಲ್ಲದಿದ್ದರೆ ಅವರು ಈ ನಿಮ್ಮ ಬಲಗೈನ ನಿಮ್ಮ ಎದೆ ಭಾಗಕ್ಕೆ ಇಟ್ಕೊಂಡು ಕಣ್ಣು ಮುಚ್ಚಿ ಧ್ಯಾನ ಮಾಡಿರಿ ಸಾಕು, ದೇವ್ರನ್ನ ನೆನೀರಿ ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ಕೆಲವೊಬ್ಬರು ಇದು ಮಾಡಿಕೊಂಡ್ರು ಪೂಜೆನ, ಇನ್ನು ಕೆಲವೊಬ್ಬರು ದೇವ್ರ ಧ್ಯಾನ ಮಾಡಿದ್ರು.
ಲಿಂಗವೇ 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 ಎಂದೊಮ್ಮೆ,
ಲಿಂಗವೇ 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 ಎಂದೊಮ್ಮೆ,
ಲಿಂಗವೇ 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 ಎಂದೊಮ್ಮೆ,
ಲಿಂಗವೇ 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 ಎಂದೊಮ್ಮೆ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾಗಿ ಪೂಜಿಸಿ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವ ಪೂಜಿಸಿ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಲಿಂಗವಾಗಿ ಪೂಜಿಸಿ,
ಲಿಂಗವಾಗು ಮನವೇ.
ಅವ್ರ ಮುಖ ನೋಡಿದ ಕೂಡಲೇ ಸಾಕ್ಷಾತ್ ಪರಮಾತ್ಮನ ದರ್ಶನ ಆದಂಗೆ ಆಗ್ತಿತ್ತು. ಏನೂ ಕಾಣ್ತಿದ್ದಿಲ್ಲ, ಮುಖ ಹೆಂಗ್ ಕಾಣ್ತಿತ್ತು ಅಂದ್ರೆ ಬೆಳ್ಳಗ ಜ್ಯೋತಿ ಸ್ವರೂಪವಾಗಿ ಬೆಳಕೆ ಕಾಣ್ತಿತ್ತು ಅನ್ನುವಂಥದ್ದು. ಇಲ್ಲಿ ಹೇಳುವ ತಾತ್ಪರ್ಯ ಏನಂತಂದ್ರೆ, ಯಾರು ಲಿಂಗ ಪೂಜೆಯನ್ನು ಮಾಡ್ಕೊಂತಾರಲ್ಲ ಅವ್ರ ಮುಖದೊಳಗ ಶಿವ ತೇಜಸ್ಸು ಇರ್ತದೆ, ಪರಮಾತ್ಮನ ತೇಜಸ್ಸು ಆ ಮುಖದೊಳಗೆ ಕಾಣ್ತಿರ್ತತೆ. ಆ ದೃಷ್ಟಿಯಿಂದನೇ ಈ ಲಿಂಗ ಪೂಜೆ ಮಾಡ್ಕೋಬೇಕು ಅನ್ನುವಂಥದ್ದು. ಯಾಕ ಆ ತೇಜಸ್ ಬರ್ತದೆ ಅಂದ್ರೆ, ನೀವು ಯೋಗ ಮಾಡಿರ್ತೀರಿ, ಆ ಯೋಗದ ಬಲದಿಂದ ನಿಮ್ಮ ಮುಖದೊಳಗ ಅದ್ಭುತವಾದಂಥ ಕಳೆ ಬಂದಿರ್ತದೆ. ಆ ದೃಷ್ಟಿಯಿಂದ ಬಹಳ ಜನ ಕೆಲವು ಮಂದಿ ಅಂತಾರೆ, ಏ ಶ್ರಾವಣ ಮಾಸದಾಗ ಬೇಷಾಗ್ಯಾರ ನೋಡ್ರಿ ಅಂತ ಅಂತಾರೆ. ಶ್ರಾವಣ ಮಾಸದಾಗ ಉಂಡು ತಿಂದು ಬೇಷಾಗಿದ್ದು ಬೇರೆ, ಆದ್ರೆ ಶ್ರಾವಣ ಮಾಸದಾಗ ಎಲ್ಲಾ ಪೂಜಾ ಮಾಡಿರ್ತಾರಲ್ಲ, ಆ ಪೂಜೆ ಕಳೆ ಮುಖದ ಮ್ಯಾಗ ಬಂದಿರ್ತದೆ. ಆ ಕಳೆ ಅದ್ಭುತವಾದಂತಹ ಶಕ್ತಿಯನ್ನ ನಿಮ್ಮಲ್ಲಿ ಜಾಗೃತಿ ಮಾಡಿರ್ತದೆ. ಆ ದೃಷ್ಟಿಯಿಂದ ಲಿಂಗ ಪೂಜಾ ಮಾಡುವುದು ಬಹಳ ಅತ್ಯಂತ ಶ್ರೇಷ್ಠವಾದಂತಹ ಕಾಯಕ ಅನ್ನುವಂಥದ್ದನ್ನ ರೂಢಿಸ್ಕೋಬೇಕು.
ಇಷ್ಟೊತ್ತು ಶ್ರೀ ನಿರಂಜನ ಸ್ವಾಮೀಜಿಯವರ ಲಿಂಗ ಪೂಜೆದು ಮತ್ತು ಸಾರಂಗ ಮಠದ ಅಪ್ಪವರ ಹಿತವಚನಗಳನ್ನು ನೀವು ಕೇಳಿದಿರಿ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡ್ರಿ. ನಮಸ್ಕಾರ.